ನಮಸ್ಕಾರ ಎಲ್ಲರಿಗೂ, 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ದಿವಸ ನಮಗೆ ತುಂಬ ಖುಷಿ ಆಗ್ತಾ ಇದೆ. 14ನೇ ತಾರೀಕು ನಮ್ಮ ಎಲ್ಲರ ನೆಚ್ಚಿನ ಮಿನಿಸ್ಟರ್ ಆದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪಘಾತಕ್ಕೊಳಗಾಗಿ ವಿಜಯ ಆರ್ಥೋ ಟ್ರಾಮಾ ಸೆಂಟರ್ಗೆ ಬಂದಿದ್ದರು. ಅವರು ಹೆಚ್ಚಿನ ಪೆಟ್ಟಾದರೂ ಭಾಳ ಬೇಗ ಚೇತರಿಸ್ಕೊಂಡ್ರು. ಮೇಡಮ್ 13 ದಿವಸ ಹಾಸ್ಪಿಟ್ಲಲ್ಲಿ ಇದ್ದರು. ಅವಾಗ ಅವರಿಗೆ ತಲೆಗೆ ಮತ್ತು ಎದೆಗೆ ಮತ್ತು ಬೆನ್ನಿಗೆ ಪೆಟ್ಟಾಗಿತ್ತು. ಮೇಡಮ್ ಅವ್ರಿಗೆ ಹೆಚ್ಚು ಪೆಟ್ಟಾಗಿರೋದ್ರಿಂದ ಹಾಸ್ಪಿಟ್ಲಲ್ಲಿ ಇಟ್ಕೋಬೇಕಾಯ್ತು. ನಾವೆಲ್ಲ ಟ್ರೀಟ್ಮೆಂಟ್ ಮಾಡಿದ್ಮೇಲೆ ಮೇಡಮ್ ಭಾಳ ಚೆನ್ನಾಗಿ ಮತ್ತು ಎಲ್ಲ ಕ್ವಾಡ್ರಿಸೆಪ್ಸ್ ಎಕ್ಸಸೈಸ್ ಎಲ್ಲ ನಾವು ಕಲಿಸ್ಕೊಟ್ಟಿದ್ದೀವಿ. ಮೇಡಮ್ ಅದ್ರ ತಕ್ಕ ಮಾಡ್ತಾ ಇದ್ದಾರೆ, ಭಾಳ ಚೆನ್ನಾಗಿ ಸ್ಪಂದನೆ ಮಾಡಿದ್ದಾರೆ. ಮೇಡಮ್ ಅವರು ಇನ್ನೊಂದು 15 ದಿವಸದಲ್ಲಿ ತಮ್ಮ ಪೂರ್ಣ ಕಾರ್ಯವನ್ನು ವಹಿಸ್ಕೊಳ್ತಾರೆ. ಯಾಕಂದ್ರೆ ಅವ್ರು ಮಾಡ್ತಾ ಇರೋದು ಎಕ್ಸಸೈಸು ಮತ್ತು ಅವ್ರದ್ದು ಇಂಪ್ರೂವ್ಮೆಂಟ್ ನೋಡಿದ್ರೆ ಮೇಡಮ್ ಭಾಳ ಚೆನ್ನಾಗಿ ರಿಕವರಿ ಆಗಿದ್ದಾರೆ. ಆಮೇಲೆ ಚನ್ನರಾಜ್ ಹಟ್ಟಿಹೊಳಿ ಸರ್ನು ಅವತ್ತಿನ ದಿವಸ ಗಾಯಗೊಂಡು ಹಾಸ್ಪಿಟ್ಲಿಗೆ ಬಂದಿದ್ದರು. ಅವರಿಗೆ ತಲೆಗೆ ಮತ್ತು ಶೋಲ್ಡರ್ಗೆ ಪೆಟ್ಟಾಗಿತ್ತು. ಬಟ್ ಅವ್ರು 2-3 ದಿವಸದಲ್ಲೇ ರಿಕವರಿ ಆಗಿ ತಮ್ಮ ಕಾರ್ಯವನ್ನು ನಿರ್ವಹಿಸಲು ಚಾಲು ಮಾಡಿದರು. ಇವತ್ತಿನ ಬೆಳಗ್ಗೆ ನಾವು ಮೇಡಮ್ ಅವರಿಗೆ ಡಿಸ್ಚಾರ್ಜ್ ಮಾಡಿದ್ವಿ. ಅವರು ಆಲ್ಮೋಸ್ಟ್ ಕಂಪ್ಲೀಟ್ ರಿಕವರಿ ಆಗಿದ್ದಾರೆ. ಸೊ ಅವರು ನಡ್ಕೋತ ಬಂದು ಎಲ್ಲ ಪ್ರೆಸ್ನವರಿಗೆ ಮತ್ತು ಜನತೆಗೆಲ್ಲ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಹಾರೈಸಿ ಅವ್ರು ಈಗ ತಾನೇ ಮನೆಗೆ ಹೋಗಿದ್ದಾರೆ. ಮೇಡಮ್ ಅವ್ರು ಇದೇ ರೀತಿ ಚೆನ್ನಾಗಿ ಊಟ ಮತ್ತು ವ್ಯಾಯಾಮಗಳು ಮಾಡ್ತಾ ಹೋದರೆ ಇನ್ನೊಂದು 15 ದಿವಸದಲ್ಲಿ ತಮ್ಮ ಕಾರ್ಯಗಳನ್ನ ಪರ್ತ್ ಮಾಡಲು ಸ್ಟಾರ್ಟ್ ಮಾಡ್ತಾರೆ. ಇದು ಮೇಡಮ್ ಅವರ ಎಫರ್ಟ್ಸ್ ಮತ್ತು L1 ಮತ್ತು L4 compression fracture ಆಗಿದ್ದು, ಬಟ್ ಮೇಡಮ್ ಅವರು ಭಾಳ ಚೆನ್ನಾಗಿ ರಿಕವರಿ ಆಗಿದ್ದಾರೆ. ಯಾಕಂದರೆ ಅದು ಯೂಶಲಿ 3ರಿಂದ 4 ವಾರ ಬೆಡ್ ರೆಸ್ಟ್ ಕೊಡಬೇಕಾಗುತ್ತೆ. ಬಟ್ ಮೇಡಮ್ ಅವರು ಒಳ್ಳೆ ಡೈಟು ಮತ್ತು ಎಕ್ಸಸೈಸ್ ಮತ್ತು will power, ಇದರಿಂದ ಮೇಡಮ್ ಅವರು ನಿನ್ನೆ ನಡೆಯಕ್ಕೆ ಸ್ಟಾರ್ಟ್ ಮಾಡಿದರು. ಆಮೇಲೆ ನ್ಯೂರೋ ಸರ್ಜನ್ ಜೊತೆಗೆ ನಾವು ಡಿಸ್ಕಸ್ ಮಾಡಿದಾಗ ನ್ಯೂರೋ ಸರ್ಜನ್ ಹೇಳಿದ್ರು ಮೇಡಮ್ ಚೆನ್ನಾಗಿ ರಿಕವರ್ ಮಾಡ್ಕೊಂಡಿದ್ದಾರೆ, ಸೊ ಅವ್ರನ್ನ ನಾವು ಡಿಸ್ಚಾರ್ಜ್ ಮಾಡ್ಬೋದು ಅಂತ. ಅದಕ್ಕೆ ಇವತ್ತು ನಾವು ಡಿಸ್ಚಾರ್ಜ್ ಮಾಡಿದ್ವಿ.
ವಿಶೇಷ thanks ಹೇಳಿದ್ದಾರೆ ತಮಗೆ ಮೇಡಮ್ ನಿಮ್ಮ ಟೀಮ್ಗೆ.
ಹೌದು.
ಎಷ್ಟು ಜನ ಡಾಕ್ಟರ್ ಟೀಮ್ ಇತ್ತು?
ನಮ್ಮಲ್ಲಿ ನಾವು ಆ್ಯಕ್ಚುಲಿ 14 ಜನ ಟೀಮ್ ನಾವು ಮೇಡಮ್ ಜೊತೆಗೆ ವರ್ಕ್ ಮಾಡಿದ್ವಿ. ನಮ್ಮ ಜೊತೆಗೆ ಮೇನ್ ಅಂದ್ರೆ ಡಾಕ್ಟರ್ ಸುನೀಲ್, ಇವರು ಫಿಸಿಷಿಯನ್ ಇದ್ದಾರೆ. ಆಮೇಲೆ ವಿಜಯಲಕ್ಷ್ಮಿ ಮೇಡಮ್ ಇದ್ದಾರೆ. ಆಮೇಲೆ ಶ್ರೀನಿವಾಸ್ ಸರ್ ಮತ್ತು ಸುವಿನ್ ಸರ್ ಅಂತ ನ್ಯೂರೋ ಸರ್ಜನ್ ಇದ್ದಾರೆ. ಆಮೇಲೆ ನಮ್ದು ಆರ್ಥೋಪೆಡಿಕ್ ಟೀಮ್, ಆಮೇಲೆ 3 ಜನ.
ಗುಣಮುಖ ಮಾಡಲು ಅನುಕೂಲ ಆಯ್ತು.
ಹೆಲ್ತ್ ಅಂದ್ರೆ ಅವ್ರಿಗೇನಾದ್ರು ಫುಡ್ ಇದ್ರೊಳಗೆ ಏನಾದ್ರು
ನಾವು ಫುಡ್ ಬಂದಾಗಿಂದ ಮೇಡಮ್ ನಾವು high calcium, high protein diet advice ಮಾಡಿದ್ವಿ. ಅದೇ ಪ್ರಕಾರ ನಾವು ಹೇಳಿದ್ದ ಇನ್ಸ್ಟ್ರಕ್ಷನ್ ಪ್ರಕಾರ ಮೇಡಮ್ ಊಟ ಮಾಡಿದ್ದಾರೆ, ಆಮೇಲೆ ಫುಡ್ ತೊಗೊಂಡಿದ್ದಾರೆ. ಸೊ ಅದರಿಂದ ಅವರು will power ಮತ್ತು ಒಳ್ಳೆಯ ಊಟ ಮತ್ತು ಬೆಡ್ ರೆಸ್ಟ್ನಿಂದ ಅವರು ಬೇಗ ಗುಣಮುಖ ಆಗಿದ್ದಾರೆ.
ಎಷ್ಟು ದಿನ ಇನ್ನೂ ರೆಸ್ಟ್?
ಇನ್ನೊಂದು 10ರಿಂದ 12 ದಿವಸ ಅವರಿಗೆ ರೆಸ್ಟ್ ಬೇಕಾಗುತ್ತೆ. ಅದಾದ್ಮ್ಯಾಗ ಅವರು ಕಾರ್ಯವನ್ನು ಸ್ಟಾರ್ಟ್ ಮಾಡ್ಬೋದು.
ಮೊದಲಿನ ಆಕ್ಟಿವ್ ಆಗಿ.
ಮೊದಲಿನಂಗೆ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ.
100%.
100% ರಿಕವರಿ ಆಗುತ್ತೆ.